ಮಾರೇ ಬಿಟ್ಟಿದಾನಂತಲ್ಲ.
ಸರಿ ಬಿಡು.
ಯಾರ್ದಾ ನಿಮ್ದ?
ಹ್ಞೂ.
ಓ ಅಲ್ಲ, ಎಂತ ಮಕ್ಳು ನೀವು ಹೇಳಿ ಹೇಳಿ ಮಾರೇ ಬಿಟ್ಟಿದ್ದೀರಲ್ಲ. ಅಲ್ಲೇ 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 ಹುಚ್ಚೋಯ್ತಾರ ಅಲ್ಲಿ. ಓ
ನಲವತ್ತೈದು ಅಂತ ಇವನು ನಲವತ್ತೊಂದು ಚಲೋ ಚಲೋ ಅಂತ.
ಇಲ್ಲಿ ಬಂದಿರಿ
ಇಲ್ಲಿ ಕೊಟ್ಟಿರೋ ಮಕ್ಕಗಳು ನೋಡ್ರಿ. ಇಲ್ಲೊಬ್ಬ ಅಲ್ಲೊಬ್ಬ ಅವನೇ.
ಅದಕ್ಕೆ ಇವೆಲ್ಲ ಇವೆಲ್ಲ ಪ್ಯಾಚ್ ಮಾಡ್ತಿರೋದು ತುಂಬಾ.
ಹದಿನಾರು ಲಕ್ಷ ಮರುವ ಅಂತ.
ಅಲ್ಲ, ಇದಕ್ಕೆ
ಹಂಗೆ ಆಯ್ತು ಕಣ, ಎಲ್ಲ ಪ್ಯಾಚ್ ಹಾಕ್ಸ್ಬಿಟ್ಟು ನಿಲ್ಸ್ಬಿಟ್ಟು ಯಾರು ದನನೇ ತಗೊಂಗಿಲ್ಲ.
ಬಾಲ ಎತ್ತು ಹೋಯ್ತಾ
ಎಲ್ಲಾರ ಗಾಡಿ ಕಟ್ಕೊಂಡು ಹೊಡೆದ ಇಡ್ಕೆ ಪಟಕ್ನ ಮುರ್ಕತ್ತವೆ ಆ ಜಾಕ್ಕೆ.
ಹ್ಮ್ ಅಪ್ಪಿ ಮುರ್ದಲ್ಲಿಲ್ವೇ ನಗು ಕೊಡ್ದಟ್ಗೆ.
ಹ್ಮ್ ಉದ್ದ ಇದಾವಲ್ಲ.
ನಾನು ಇದೇ ಅನ್ಕೊಬಿಟ್ಟಿದ್ದೆ.
ಎರಡು ಪ್ಯಾಚ್ ಎಷ್ಟು ಕಾಣ್ತದಂತೆ ಸೇಮ್ ಇಲ್ಲ ಅದಲ್ಲ.
ಹಾ, ಅಟೆ ಉದ್ದ ಇರೋದು.
ಅಷ್ಟೇ ಉದ್ದ ಕಾಣೋದು ಅದು.
ಹಸಿನ್ ಲಕ್ಷಣನೇ ಹೋದವು.
ಹ್ಮ್ ಅವ್ ತಿರ್ಗಿ ಪ್ಯಾಚ್ ಮಾಡೋದೇ ಲಕ್ಷಣ.
ಮಡಗಿದಾರೆ ಎತ್ತಿಯವ.
ಏನಿಂತ ಎತ್ಗಳೆಲ್ಲಾನು ಒಂದೂವರೆ ಲಕ್ಷ ಎರಡು ಲಕ್ಷ ಆಯ್ತು. ವಯಸ್ಸಾಗೋದು ಅಂದ್ರೆ ದೊಡ್ಡ ಎಂತವಲ್ಲಿ.
ಇವು ಇಲ್ಲಲ್ಲ, ಇವು ಏನಿದ್ರು ಮಾಗಡಿಲ್ಲ ಅಷ್ಟೇ.
ಈ ದನಿನಾರ ರೈಟ್ ಹೆಚ್ಕೊಂಡು ಇವರಿಂದನೇ ಯಮ್ಮ.
ಆಯ್ತು.
ಹ್ಮ್
ಈ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಅಂತಾರಲ್ಲ ಇವರಿಂದನೇ. ಈ ಸಣ್ಣ ಸಣ್ಣವೇ ನಮ್ಮವು
ಹ್ಮ್
ಹ್ಮ್
ಇಪ್ಪತ್ತೈದು ಎಪ್ಪತ್ತೈದು ಏಳು ನಡೀಲ್ಲ ಅಂತ ಶುರು ಆದ್ರು.
ಅಣ್ಣ ಆಯ್ತದ ಕಣ, ಇವಾಗ ನಾವು ಕಮ್ಮಿ ಕೊಟ್ಬಿಟ್ಟು
ಶುರು ಆದ್ರು. ಮೊದ್ಲೆಲ್ಲ ಎಷ್ಟಣ್ಣ ಆಗೆಲ್ಲ ಮೂವತ್ತಕ್ಕೆ ಇಪ್ಪತ್ತು ಇಪ್ಪತ್ತೈದಕ್ಕೆಲ್ಲ ಸಿಕ್ಬಿಡುವ.
ಅವ್ರು ಹೇಳ್ತಾರೆ ಅನ್ಬಿಟ್ಟು ನಾವು ಆತರ ಆಡೋದ್ ಬೇಡ ಅಂತ ಕಮ್ಮಿ ಕೊಟ್ಬಿಟ್ರೆ ನಾವ್ ದಿನ ತರಕ್ ಆಗೋದಿಲ್ಲ.
ಮೂವತ್ತೈದು ಸಾವಿರ ರೂಪಾಯಿ ಒಂದ್ ಜೊತೆ ಹಿಡ್ಕೊ ಹೋಗ್ಬೋದಾಯ್ತು ಈಗ ತಗೋವು.
ಹಾ,
ನಾವೇ ಕ್ವಾಣಶಾಲೆಯಲ್ಲಿ ಒಂದ್ ಜೊತೆ ಹಸ್ಗಳು ಹಿಡ್ಕೊ ಬಂದಿದ್ದು ಇಪ್ಪತ್ತಾರು ಸಾವಿರ.
ನಾನು ಆಗ ಹಿಡ್ದಿ ಆ ಗೋಪಣ್ಣವ್ರದ್ದು ಹಿಡ್ಕೊ ಬಂದಾಗ
ಏನ್ ಅವಳೆ ಎತ್ತು ಏನು ಮಾಡಕ್ ಹಂಗಿದ್ದು.
ನಾವು ಈ ತರ ನಮ್ದು ಈಗ ಹೊಸ ಕರ ತಂದಿದ್ವಲ್ಲ ಅಣ್ಣ,
ಈಗ ಒಂದ್ ಕರನೇ ಬರಲ್ತಣ್ಣ ಇಪ್ಪತ್ತೈದು ಸಾವಿರಕ್ಕೆ.
ಹ್ಮ್.
ಅದ್ನ ಇದನ್ನ
ಇದು ಗುಂಡ್ ಗುಂಡ್ ಯಾರು ನಮ್ದೇ ಕರ ನಮ್ದು
ಎರಡ್ ಲಕ್ಷ ಎಲ್ಲ ತೋರಿಸ್ತೀನಿ ಗೈಸ್. ಅದಕ್ಕೆ ಎಷ್ಟು ಹೇಳಿರ್ಬೋದು ಅಂತ ಕಮೆಂಟ್ ಆಗಿ ಗೈಸ್. ಅದಕ್ಕೆ ನ್ಯಾತಾಡ್ತಾ ಇದೆ ಏನೋ.
ಒನ್ ಟ್ವೆಂಟಿ ಅದೇ ಬೇರೆ ಇದು.
ನಿಮ್ ಕರಿಗಾದದೇನೋ ನೋಡು.
ಅದಕ್ಕೆ ನೋಡಿದ್ದು ಕಣ್ಣು ಹೋಗ್ಬಿಟ್ಟು ಜಾತಿ ಹರಿ ದೊಡ್ಡ.
ಅದ್ ಕಾಯ್ತದಲ್ವೇ ಅದು ಮನೇಲಿ ಇದ್ದದ್ಕೆ.
ಅರಿ ದೊಡ್ಡ ಇದು ಜೊತೆ ಹಾಕ್ಲಿಲ್ವೇ?
ಹಾ, ದೊಡ್ಡ ಇದು.
ಹಂಗೆ ಕಾಣ್ತಾವಳೆ.
ಸುಮ್ನೆ ಹಂಗ್ ಜೊತೆ ನಿಲ್ಸಿರ್ತಾರೆ, ಜೊತೆ ಬಿಡ್ಲೇಬೇಕಲ್ಲ, ಒಂದ್ ಮೂರ್ ತಿಂಗಳಿಗೆ ತಿಂಗಳು ಹೋಯ್ತಾರೆ.
ಬೀಳುದಿಲ್ಲ, ಯಾರು ಪಕ್ಕ ಆಯ್ತದ ಅವ್ರ ತರ.
ಹಾಕೊಳ್ಳಿ, ಯಾರು ಸಾಕ್ಲಿ.
ಹೇಳಪ್ಪ ಇನ್ನೊಂದ್ ಮಾತಾಡ.
ಹೇಳ್ದ ಐನೂರು ಕಮ್ಮಿ ಕೊಡಿ ಅಂದೆ.
ಒಂದೂವರೆ.
ತಳ ಇದಿಷ್ಟೇ ಅದೇ ತಳಕ್ ಹೋದ್ರೆ ಮೂವತ್ತು ಸಾವಿರ ಹೇಳ್ತಾರೆ.
ಏನು ಹಗ್ಗನೇ ತೂಕಲ್ಲ ಮಾರಾಯ ಇದು.
ಇರ್ಲಿ ಬಿಡು, ಅವ್ನ್ ಮಾಡಿದ್ದಾನೆ, ಅವ್ನ್ ಮಾಡಿ ಮಡಗಿದ್ರು. ಹಗ್ಗ ನಾನ್ ಮಾಡಿದ್ನೆ.
ಕೊಡ.
ಮಾಡಿದ್ರೇನು ಏನು ಹಿಂಗ್.
ಇದೆಷ್ಟು ಲಕ್ಷ ಹೇಳ್ತಿದ್ದಾರು?
ಹದಿನಾರು ಸಾವಿರ ರೂಪಾಯಿ ಕೇಳೋರೆ ನೋಡಿ ಈಗ. ಹಸಿನಲ್ಲಿ ನಿತ್ತಗಿರಿ ನಮ್ಮ ನೋಡು, ನಮ್ಮ ನೋಡು, ನಮ್ಮ
ಪರವಾಗಿಲ್ಲ.
ಏನಂತೆ?
ಹಸಿನಲ್ಲಿ ಹಾಲಿಲ್ಲ.
ಹ್ಮ್
ಹಸ ತೋರ್ಸಲ್ಲಿ
ಹ್ಮ್, ಇಲ್ಲೂ ಕೇಳ ಒಂದ್ ತೋಟದ ಹಾಲು.
ಸರ. ಹದಿನಾರು ಸಾವಿರ ರೂಪಾಯಿಗೆ ಒಬ್ರು ನಾನು ಮಡಿಕೋತೀನಿ ಅಂತ ಕೂತವ್ರೆ.
ಮಡಿಕಳಿ ಅಂತ ಯಾರಿಗಾರ ಹೇಳವ್ರೆ.
ಮಡಿಕೊಳ್ಳಿ ಯಾರಿಗಾರ.
ಎಷ್ಟಕ್ಕೆ?
ಎಲ್ಲ ಕೇಳಿದ್ರೆ
ಇಪ್ಪತ್ತು ಸಾವಿರ
ಹೌದೇ?
ಅಲ್ಲಿ ಕೇಳ್ತವ್ರು ನೋಡಿ, ಈಗ ನಡೀತಾ ಇದೆ ಈಗ
ಎಷ್ಟಕ್ಕೆ?
ನೋಡಿ.
ಇದಕ್ಕೆ?
ಹಾಂ, ಇದಕ್ಕೆ ಅದು.
ಹ್ಮ್.
ಇದು ಒಂದೇ ಹದಿನಾರು ಸಾವಿರ
ಹಾಂ, ಅದೊಂದಕ್ಕೆ. ಓ, ನಿನ್ಗೆ ಎರಡು ಅಣ್ಣ ಸೇರ್ಸ್ಕೊಂತವನೆ
ಓ, ನೀ ಚೆನ್ನಾಗಿ ಎರಡು ಸೇರಿ ಅಂತವನೆ.
ಒಂದು ಸಿಂಗಲ್.
ಸಿಂಗಲ್. ಅದಕ್ಕೆ ನಾವು ಹೊರ್ಗಡೆಗೆ
ಹೊಡಿತಾರೆ ಎರಡು ಐತೆ ಅವರು ಕಾಸು ಸುದ್ದೆ ಬುದ್ಧಿ
ಏನ್ ನಿಮ್ಮ ಹಾಲು ಕುಡ್ದು
ನನ್ನ ಚಿನ್ನ ಅಂತ ಇದ್ರಲ್ಲ, ಕುಡ್ದಿದ್ದೀರಾ ಇದು?
ಅದೇ ಕತ್ತು ಉಂಡ ಮಾಡ್ಕೊಂಡು ಕೂತಿರ್ವೆ, ಏನು ಈಜಿಸ್ತಿರ್ಲಿಲ್ಲ. ಹ್ಮ್, ಅವ್ರದ್ದೇ ತಗೊಂಡಿರೋದವ ಈಗ ಅಲ್ಲಿ.
ಲೋ ಇಲ್ಲ, ಇಪ್ಪತ್ತೊಂದ್ ಸಾವಿರ ಐನೂರು ರೂಪಾಯಿ.
ಅದ್ ಬೇರೆ ಸಾವಿರ ಹೇಳವ್ರೆ, ಹದಿನಾರು ಸಾವಿರ ಕೇಳಕ್ ಬಂದ್ರೆ ಒಂದೇ ಸತಿ ಇನ್ನ ಜಾಸ್ತಿ ಆಯ್ತದೆ.
ಹಾ,
ಒಯ್ದ ನಮ್ಮ ಇದು ಮಕ ನೋಡಪ್ಪ ಅಂತ ಹೇಳ್ತಾ ಇದ್ದ ಅವಯ್ಯ.
ಎಷ್ಟು
ನಲ್ವತ್ತು ಹೇಳ್ತಾ ಇದ್ದಾನಂತಲ್ಲೋ ಇದಕ್ಕೆ.
ಅದಕ್ಕೆ ಎಷ್ಟ
ನಲವತ್ತು.
ಒಂದಕ್ಕೆ.
ಹ್ಞೂ,
ಎಷ್ಟು ಇದ್ಕ ಎಷ್ಟು ಬೆಲೆ?
ಜಾಸ್ತಿ ಇರ್ಬೇಕಲ್ಲ ನೀನೇ.
ಏನಾರ ಇರ್ಲಿ ಹೇಳೋಣ ಪಾಪ, ಅವ್ರು ಕಾಯಿಸ್ಕೊಟ್ಟವ್ರೆ ಅತ್ತಾಗೆ.
ಹಾ
ನೋಡ್ದವ್ರೆಲ್ಲ ತಗೊಳ್ಳೋದಿಲ್ಲ.
ಸುಮಂತು ಬಾ ನಾವು.
ಬನ್ನಿ, ನಾನು ತತ್ತೀನಿ ಹೊಸ ಕರ ತತ್ತಿ ಬನ್ನಿ, ನಾನು ಹೊಸ ಕರ.
ಹೆವಿ ಡಿಮ್ಯಾಂಡು. ಅಯ್ಯವೇ ಇವ್ ಹಿಡ್ಕೊ ನಡಿಲ್ಲ ಮುಂದೆ.
ಹಂಗಾರೆ
ಯಪ್ಪ,
ಅಣ್ಣ, ಹಂಗಾರೆ ಇವಾಗ ಹಂಗಾರೆ ಇವೇ ನಾಲ್ಕು ಲಕ್ಷ ಆಗ್ಬೇಕಾಯ್ತದೆ.
ಹಂಗ್ ಬರೋದಿಲ್ಲ ಕಣ ಮಂಜ, ಅದು ಈಗಲೂ ಇಪ್ಪತ್ತೈದು ಸಾವಿರ ಮೇಲೆ ಐತದ ಗೊತ್ತಾಕರ.
ಏನ್ರ
ನಿನಗೆ ರೇಟ್ ಗೊತ್ತಿಲ್ಲ, ಇವಾಗ ಒಂದ್ ದಿವಸ ಬಂದಿರೋದು ಹಂಗ ಅನಿಸ್ತದೆ. ದನಗಳಲ್ಲಿ ಮುಳುಗಿರೋದು ಗೊತ್ತ ರೇಟ್ ಜಾಸ್ತಿ ಇರೋ
ಇದೆಷ್ಟ್ಲಾ? ಚೆನ್ನಾಗ್ ಪರವಾಗಿಲ್ಲ.
ಉದ್ದ ಇಲ್ಲ, ಉದ್ದ ಇಲ್ಲ ತಾನೇ ಇದು.
ಏ ಮೂವತ್ತೈದು ಸಾವಿರ ಬರಲ್ಲ,
ನಡಿಲ್ಲ ಸುಮ್ಮನೆ.
ಮೂವತ್ತೈದು ಸಾವಿರನೇ.
ಓ,
ಬೇಲಿ ಮನೇಲಿ ಕೊಡು, ವ್ಯಾಪಾರ ಮುಗ್ದೋಗದೆ, ಎರಡು ವರ್ಷ ಟೀಚರೇ.
ಈಗ ನಿಮ್ ಮನೆಗ್ ಬಂದ್ಬಿಟ್ಟು ದನ ಕಟ್ಟಿರ್ತಿ, ಹಂಗದ ಹಿಂಗದೆ ಅಂದ್ಬಿಟ್ರೆ
ಮಾರೇ ಬಿಟ್ಟಿದಾನಂತಲ್ಲ.
ಸರಿ ಬಿಡು, ನಾವೇನು
ಯಾರ್ದಾ? ನಿಮ್ದಾ?
ಹ್ಞೂ,
ಓ
ನೀನ್ ಜೊತೆಗೆ ಹಾಕಿವೇನು?
ಸುಮ್ನೆ ಹೇಳ್ತಾರದ ಬಾಣ.
ಕುಮಾರಣ್ಣ ಇದೆಯವನೇ
ಹಂಗಾರೆ ಇವಳು ಅವ್ರ ಊರಿಗೆ ಎಪ್ಪತ್ತೈದು ಸಾವಿರ ಕೇಳೋರು ಅಷ್ಟಕ್ಕೆ. ಇನ್ ಮಾರ್ಬೇಕಿತ್ತು ಹಂಗಾರೆ ಎಂಬತ್ತು ಸಾವಿರಕ್ಕೆ ಅದನ್ನ.
ನಡಿ ನೋಡುವ.
ಎಂಬತ್ತು ಸಾವಿರ
ಯಾವುದು
ಇದು ಫಲನೇ.
ಲೋ ಪಲಾನೇ ಪಲಿನಸನ ಇದು ಎಷ್ಟು?
ಪಲೇನ ಹ್ಮ್ ಎಂಬತ್ತು ಕೊಡೋರು ಅಂತ ಹೇಳಿ ವಿಷಯ
ಎಂಬತ್ತು. ಲೋ ಕರ ಹುಡುಕ್ತಾ ಇದೆ ಕಣ ಜೊತೆ ಮಾಡಕ್ಕೆ.
ಕರ ಮಾರ್ಬಿಟ್ರು ಅಂದ್ರೆ ಇನ್ನೇನು.
ಲೋ ಸುಮ್ ಬಾ, ಅಲ್ಲಿ ಆಟ ಆಡ್ತಾ ಇರೋದು ಅಲ್ಲಿ ಎಲ್ಲೂ ಸಿಗ್ತಾ ಇಲ್ಲ ಅಲ್ಲಿ. ಸುಮಂತ ಎತ್ತಾಗ ಹೇಳ್ತೀನಿ ಟ್ಯಾಕ್ಟ್ರ್ ಒಳಕ್ಕೆ.
ಹೇಳಪ್ಪ ಆಯ್ತು, ಅದನ್ನ ನೀನು ಕೇಳ್ಕೊಟ್ಟು ತಗೊಳಪ್ಪ, ನೀನೆ ರೆಡಿ ಮಾಡಿದ್ರೆ
ಬಾಪ್ಪ ಕೇಳುವ ಬಲ.
ನನಗ್ ಬೇಡ, ನಿನಗೆ.
ಆಯ್ತದೆ. ನಿನ್ಗೆ ಮಾಡು.
ನೀ ನೀನ್ ಚೆನ್ನಾಗಿ ಮೇಯ್ಸು, ರೆಡಿ ಮಾಡ್ತೀನಿ.
ನಾನ್ ಚೆನ್ನಾಗಿ ಮೇಯ್ಸೋದೇನು ನಮ್ಮ ಮಟ್ಟಿನ ಜಾಗ ಇಲ್ಲ.
ಜಾಗ
ನಾ ನಾ ಕಸ
ಏನಪ್ಪ ಅನ್ನೋದು ಕೇಳ್ತೀನಿ ಅಂದ್ರೆ ನಾನು ಸಾಕ್ತೀನಿ
ಕೇಳ್ತೀನಿ
ಕೇಳ್ತೀನಿ ನಿನಗೆ.
ನಿನ್ನ.
ಲೋ, ನಂದು ನಿನ್ ಕೇಳ್ತೀನಿ, ರೆಡಿ ಮಾಡುವುದು ಹೆಂಗೆ?
ಕಮ್ಮಿಗೆ ಮಾಡ್ಕೊಡ್ತೀವಿ ಬೇಕಾರೆ.
ಆಯ್ತು, ಕಮ್ಮಿ ಮಾಡ್ಕೊಟ್ರಾ?
ಹಾ, ಮಗ ಮಗ ಆಸೆ
ಬರೀ ವ್ಯಾಪಾರ ಮಾಡೋ ಬರ್ರಿ ಈಗಾಯ್ತು.
ತೋರ್ತೀನಿ ಬನ್ನಿ. ಆಯ್ತು, ಕಮ್ಮಿ
ಮಗ ಆಸೆ ಪಟ್ಟದೆ ಅಂತ ಹೇಳ್ತೀನಿ ನಡಿ.
ಹ್ಮ್
ನಾನು ಹೇಳೋದು ಬೆಲೆಗೆ.
ಮಕ ನೋಡು,
ಆ ಅಣ್ಣ ಸರಿ, ಮಗ ಆಸೆ ಪಟ್ಟು ಅವ್ನ ಮಗ ಏಳು ಮಗ ಕರೆಕ್ಟಾಗಿ ವ್ಯಾಪಾರ.
ಚಿಕ್ಕ ಇದನ್ ಕರ್ಕೊಂಡ್ ಬಂದವ್ರ ಅದಕ್ಕೆ.
ಏ ಇವನು ಬರತ್ತನ ಹಂಗೆ ಅಲ್ವೇ, ಅವ್ರ ಅಪ್ಪನ ಅವನು ಬರೋದು.
ಹ್ಮ್, ಅದಕ್ಕೆ
ಮಗ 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 ನಮ್ಮ ಮೈದ ಆಸೆ ಪಟ್ಬಿಟ್ಟು ಮಗ ಕೊಡಪ್ಪ, ಮಗ ಮಗ ಕೊಡಪ್ಪ, ನಮ್ಮ ಮೈದ ಹತ್ತನ್ಕನಪ್ಪ ಅನ್ನ ಉಣ್ಣಲ್ಲ ಅಟ್ಟಿಗೆ ಹೋಗಿ ಅಂತ ಅವನು. ಅಲ್ಲ, ನಿಮ್ ಬರತ್ತ ಹಂಗೆ ಅಲ್ಲ ಅನ್ನೋದು. ಅವನು ಮಾಡ ಆ ಕಡೆಯಿಂದ ಎರಡೂವರೆ ಲಕ್ಷ.
ಎಷ್ಟು?
ಈಗ ನಮ್ದು ಈಗ ತೋರಿಸ್ತೀನಮ್ಮ.
ಹ್ಮ್ ಹ್ಮ್
ಗೈಸ್ ನೋಡಿ, ಇದು ಎರಡೂವರೆ ಲಕ್ಷ ಇದು.
ಜೋರಾಗಿ ಮಾತಾಡ್ಲಾ?
ಕೆಲ್ಸ ಅಲ್ವೇ ಅದು?
ಜೋರಾಗಿ ಹೇಳು.
ಗೈಸ್ ನೋಡಿ, ಇದು ಎರಡೂವರೆ ಲಕ್ಷ ಕಟ್ಸ್ಕೊಳ್ಳು.
ಮಸ್ತಾಗಿವೆ, ಕಟ್ಸ್ಕೊಳೆ.
ಹ್ಮ್ ಇದೆಲ್ಲ ತೋರ್ಸು.
ನಡ ಪಡ ಎಲ್ಲ ಚೆನ್ನಾಗವಲ್ವೇ? ಐಸ್ ಹುಡುಗಿರ್ನೂ ಹಂಗೆ ನೋಡ್ಕೊಳ್ಳೋದಿಲ್ಲ, ಹಂಗೆ ಚೆನ್ನಾಗಿ ನೋಡ್ಕೋತಾರೆ. ಹೇಳ್ರಿ ಏನಾರ ನೋಡಿ, ಮ್ಯಾಟ್ ಎಲ್ಲ ಹಾಕೋರೆ ಚೆನ್ನಾಗಿ. ಹೇಳ ಏನಾರ
ಏನಾರು ಕೇಳ್ಬೇಕಣ, ಯೂಟ್ಯೂಬರ್ ಆಗಿ ನೀನು ಕ್ವಶನ್ ಮಾಡ್ಬೇಕು ಬೇರೆ.
ಬಾಯ್ ಬಾಯ್, ಈ ಕಡೆ ಈಗ ಈ ಕಡೆಗೆ ಮಾಡ. ನೋಡಿ ಗಾಯ್ಸ್, ಆ ಕಡೆ ಆ ಕಡೆ ಹೋಗ್ತಾರೆ.
ಹಾಂ,
ಹಾಂ, ಅವ್ರ ಅಣ್ಣ ನೋಡಿ ಗೈಸ್.
ಕಾಣಿಸ್ತಾನೆ.
ಹಾಂ ನೋಡಿ ಗೈಸ್, ಈಗ ಅವ್ರ ಅಣ್ಣ ಕರುಗೆ ನಾವು ಜೊತೆ ಹುಡ್ಕುವ ಅಂತ ಇಲ್ಲಿಗೆ ಬಂದಿದ್ದೀವಿ. ನಾಲ್ಕು ಐದು ಜನ. ಅವ್ರ ತಮ್ಮ ಕೊಟ್ಟೆ ಬಿಟ್ಟವನೆ. ನಾವು ಎಲ್ಲಿಂದ ತರುವ ಈಗ ನೋಡಿ.
ಏ ಇಲ್ಲ ಇಲ್ಲ ಗೈಸ್, ಸುಳ್ಳು ಹೇಳ್ತಾ ಇರೋದು. ಈಗ ಅಲ್ಲಿ ಹೋಯ್ತಾ ಮಾಡಿರ್ಲಿಲ್ವಲ್ಲಿ ಫೋನ್.
ಈಗ ಬನ್ನಿ. ಇಲ್ಲ ಗೈಸ್, ಕೊಟ್ಬಿಟ್ಟಿದ್ದಾರೆ, ಬೆಲೆ ಕೊಟ್ಬಿಟ್ಟಿದ್ದಾರೆ ಅವರು ನೋಡಿ ಈಗ.
ಏನಣ್ಣ ಕೊಟ್ಬಿಟ್ಟಿದ್ದಾರೆ? ಹಾ ಹಾ
ಎಷ್ಟು ನಾಲ್ಕು ನಾಲ್ಕಲ್ಲ ಆರಲ್ಲ ಅಣ್ಣ?
ಅಲ್ಲಿ ಕಡೆಗೆ
ಹಾ,
ಎತ್ತು ಗಾಯ್ಸ್, ಎತ್ತಿದು
ಹ್ಮ್
ಇತ್ತು ಜೊತೆಗೆ ಹಾಕಪ್ಪ ಅಂತ ಬಂದು ಮಾರೇ ಬಿಡಿದಾನಂತ ಅಲ್ಲಿ ಅಲ್ಲಿ. ಹಾ,
ಅವ್ನ್ ತಡಿದೇ ಇಲ್ಲ ಅವನಿಗೆ.
ತಡೀದಿಲ್ಲ.
ನಾವಿಲ್ಲಿ ಐದಾಳು ಬಂದೀವಿ ಇಲ್ಲಿ ಕರು ಹುಡ್ಕೋಕೆ. ಅವ್ನು ಆಲೆ ಒಬ್ನೇ ಮಾರ್ಬಿಟ್ಟ ಅವನಿಗೆ.
ಅಲ್ಲಿ ಆಲೇ ಮಾರ್ಬಿಟ್ಟಿದಾನಂತೆ ನಲವತ್ತೊಂದುವರೆಗೆ.
ನಾವು ಐದಾಳು ಬಿಟ್ಬಿಟ್ಟು
ಮಾಣ ಜೊತೆ
ದಪ್ಪ
ದಪ್ಪ
ಇವು ಕೇಳೋಣ ಇವ.
ಮಾಣದಗೆ ಇದೆ ಕಣ ಇವ.
ನೋಡಿ ಗಾಯ್ಸ್. ಅಯ್ಯೋ
ಏ ಮೈಯೆಲ್ಲ ಗಾಯ ಆಗೋಗವೆ.
ಇಲ್ಲ
ಅದು ಗಂಟಿ ರೋಗ ಬಂದಿದೆ ಪಾಪ.
ಯಾವ ನಾಲ್ಕನೇ ನೋಡುವನ್ನಲ್ಲ ಬಂಕು ನೀವು.
ಅದು ಒಂದು ಎರಡು ಮೂರು ನಾಲ್ಕು, ಇದು ಸಿಂಗಲ್ಲು
ಅವಿರ್ಬೇಕೇನೋ.
ಬಿಡ. ಸುಮಂತ ಯಾಕೆ ಹೇಳ್ತೀನಿ ಇದ
ಇದಕ್ಕೆ ಒಂದು ಮೂವತ್ತು ಸಾವಿರ ಮೇಲೆ ಹೇಳ್ತಾರಲ್ವೇ.
ನೋಡಿ ಗಾಯ್ಸ್ ಹೆಂಗಿದೆ.
ಎಷ್ಟು ಹೇಳಲ್ಲ ಮಂತ್ ಇದಕ್ಕೆ?
ಹಾ ಕೊಂಬೆಲ್ಲ ರೆಡಿ ಮಾಡಿದ್ದಾರೆ.
ಒಂದ ಎಪ್ಪತ್ತು ಹೇಳ್ಬೋದೆ,
ಹಾ ಏನ
ಒಂದು ಐವತ್ತು ಹೇಳಾರ ಅಂತ ಇದಕ್ಕೆ.
ಇಟ್ಟು ಏ ಮಾಡ ಈ ಕಡೆಗೆ ನೋಡಿ ಗಾಯ್ಸ್, ಕೊಂಬೆಲ್ಲನೂ
ಹ್ಞೂ ಹ್ಞೂ
ಎತ್ತಿ ನೆಟ್ಟಗೆ ಮಾಡಿದ್ದಾರೆ.
ಹ್ಞೂ
ಲಕ್ಷಣ ನೋಡಿ ಹೆಂಗ್ ನಿಂತ್ಕೊಳೋದು.
ಗತ್ತೆ ಗತ್ತು.
ಹಿಂಗ್ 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 ನಿಂತ್ಕೋಬೇಕು ಹಿಂಗೆ ಹೋರಿ ನೋಡಿ ಹೆಂಗ್ ನಿಂತ್ಕೊಳೋದು. ಕೈ ಬಿಟ್ಕೊಂಡು ನಿಂತ್ಕೊಂಡ್ರು ಹಂಗೆ ನಿಂತ್ಕೋತದೆ. ಹಿಂಗಿರ್ಬೇಕು ಹೋರಿ.
ಸಾಧು ಗುಣ ಎಲ್ಲ ಚೆನ್ನಾಗಿದೆ, ಮುಗ್ದವ್ರಕ್ಕೆ ಹೆದರ್ಕೊಳ್ಳಲ್ಲ.
ಐ ಸಂತೆ ನಾಳೆ ಅಷ್ಟ್ರಲ್ಲಿ ಮುಗ್ದೋಗ್ಬಿಡ್ತದೆ. ನಾನು ಯೂಟ್ಯೂಬ್ಗೆ ಹ್ಮ್ ನೆಕ್ಸ್ಟ್ ಯಾವ ಸಂತೆ ಇರೋದು?
ನಿಮ್ಗೆ ಬೇಕಾದ್ರೆ ಬನ್ನಿ. ನಮ್ಮ ಬ- ಇದು ಬಸವನಗುಡಿ ಸಂತೆ ಐತೆ, ಕೆಸ್ತೂರ್ ಹತ್ರ ಚಿಕ್ಕೇಸಿನ ಕೆರೆ ಅಂತ, ಬನ್ನಿ ಅಲ್ಲಿಗೆ.
ನೆಕ್ಸ್ಟ್ ಬಸವನಗುಡಿ ಸಂತೆ. ಹಾ ಹಾ ಅಲ್ಲೂ ಚೆನ್ನಾಗಿ ದನಗಳು ಕಟ್ತಾರೆ, ಇಲ್ಲಿಗಿಂತ ಚೆನ್ನಾಗಿ ಕಟ್ತಾರೆ.
ನಿಮ್ಗೆ ಹಸು ಬೇಕಂದ್ರೆ ಹಸು ಸಿಗುತ್ತೆ ಅಲ್ಲಿ. ನಿಮ್ ಕರ್ಗಳು ಬೇಕು ಅಂದ್ರೆ ಇಲ್ಲಿ ಕೆಂಗಲ್ಗೆ ಬರಬೇಕು.
ಹ್ಮ್
ಇಂತಿಂತ ಕರ್ಗಳು ನೋಡಿ ಸಿಗ್ತವೆ. ಅಲ್ಲೇನಿದ್ರು ಹೆಣ್ ಕರ್ಗಳು ಮಾತ್ರ, ಇಲ್ಲಿ ಓರ್ಗರ ಮಾತ್ರ ಸಿಗೋದು.
ಅಲ್ಲ ಎಂತ ಮಕ್ಳು ನೀವು ಹೇಳಿ ಹೇಳಿ ಮಾರೇ ಬಿಟ್ಟಿದ್ದೀರಲ್ಲ. ಅಲ್ಲ ಏನ್ ತಡಿಕಾಗದೆ ಹೋಯ್ತು ನಿಮ್ ಕೈಲಿ?
ಆಯ್ತು ಬರ ಬರ ಬೇರೆ.
ನೀನ್ ಯಾ ನೀನ್ ಎಂತ ಮಗ ಅಂದ್ರೆ ನೀನು
ಮಗನೇ ಮಾಡಿಸ್ತೋನು ಎಲ್ಲ ನಮ್ಮವನು.
ಅಲ್ಲೇ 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 ಹುಚ್ಚೋಯ್ತಾರ ಅಲ್ಲಿ.
ದುಡ್ಡು ಐತದೆ ಅಂತ ಹುಚ್ಚು ಹೋಯ್ತಾ ಇದ್ದಾನೆ.
ಓ ದುಡ್ಡಾಯ್ತು ಅಂತ ಹುಚ್ಚ. ಇವ್ರು ಶ್ರೀಣ್ಣ ಅಣ್ಣನ ಬಂದಿರಲ್ಲ ಗಾಡಿಲಲ್ಲಿ, ಅದೇನೋ ಬಿಟ್ಟು ನೋಡ್ತಾವ್ರಲ್ಲಿ.
ಅವ್ನ ಬೆಟ್ಟಣ್ಣ ಮಗ ಹಿಡ್ಕೋದಪ್ಪ ಏನೋ ನೋಡಕ್ಕೆ.
ಅಣ್ಣ ಈ ನನ್ನ ಮಗ ಮಾಡ್ದವನು.
ನಡಿ.
ಅಣ್ಣ ಅಣ್ಣ ಬಜಾರು ಇಲ್ಲ ಕಣ.
ಬಜಾರು
ಬಜಾರು ಇಲ್ಲ ಪಲ್ಲ ಬುಟ್ಟಾಕು, ನಮ್ಗೆ ಯಾವ ಸೇರ್ಬೇಕು ಅದು ಅಷ್ಟೇ.
ಅಷ್ಟೇ.
ಅಲ್ಲ ನೀವು ಅಲ್ಲ ಕಷ್ಟಪಟ್ಟಲ್ಲಿ ಹುಡುಕ್ತಾ ಇದೀವಿ.
ಅದ್ಯಾಕ್ಲೆ ವಿಡಿಯೋ ಮಾಡ್ತಾ ಇದೀಯ ಅದ್ನವೇ?
ಅಲ್ಲ ಇಲ್ಲಿ ವ್ಯಾಪಾರ ಆಯ್ತದೆ ಒಂದು ಒಂದ್ ಮಾತು.
ಬಾ ನೋಡಿ.
ಇಲ್ಲೆಲ್ಲ ಬಿಟ್ಟಿದಾರಂತಲ್ಲ, ನೋಡ್ತಾ ಇದಾರಂತಲ್ಲ.
ಬಾಲ. ಏಯ್ ನೋಡಲ್ಲ ಜೋರಿಗೆ.
ಅಲ್ಲ ಅಲ್ಲ ನಡ್ರಿ ಅಲ್ಲಿ ಹೋಗ್ಬಾ, ಮೆರವಣಿಗೆ ಮಾಡ್ತಾ ಇದಾರಂತೆ.
ನಾವು ಅಯ್ಯೋ ಇವನು ಕಲಲ್ಲ ದುಡ್ಡು ಇಸ್ಕೊಬಿಟ್ಟಲ್ಲ.
ಹ್ಮ್
ಏಯ್ ನಡೀರ ತಗರುವ. ಅಯ್ಯೋ ಅರವತ್ತು ಸಾವಿರ ಬಾಳ ಇರ್ಲಿಲ್ಲ ಅಲ್ಲಿ.
ತಗೋ ಕಾಸ
ಮಡಿಕ ಕಾಸು ನಂತವೇನೇ ಕೊಟ್ಟಿಯದ
ಇಟ್ಕೊ ಮಡಕೊಂಡಿರೋ.
ಹಿಡ್ಕೊಂಡವ್ರ ಹಿಡ್ಕೊಂಡವ್ರೆ
ಎಲ್ಲ ಇದ್ದದ ಇಲ್ಲಿ.
ಹೇಳ್ಕೊ ನಲ್ವತ್ತೊಂದುವರೆಗೆ
ಹಿಡ್ಕೊಂಡೆ ಹೊಂಟೋದ್ರೆ.
ಕರನ್ ಹಿಡ್ಕೊಂಡು ಹೊಂಟೋದ್ರೆ.
ಅಲ್ಲ ಅದು ಎಂತ ನನ್ ಮಕ್ಳ ಅಂದ್ರೆ ಸರಿ ನನ್ ಮಕ್ಳು.
ಕೋಲಾರದವ್ರು ಯಾರು ಸೋಕಿ ಸಾಕೋರು.
ಮತ್ತೆ ನಾ ಯಾಕಪ್ಪ ಓಡಾಡ್ಬೇಕಿತ್ತು ನಿಂತ್ಕೊಂಡಲ್ಲಿ?
ಲೋ ನಾನು ನಲ್ವತ್ತೈದು ಅಂತ, ಇವನು ನಲ್ವತ್ತೊಂದೂವರೆ ಚಲೋಣ ಚಲೋಣ ಅಂತ
ವ್ಯಾಪಾರ ಕೇಳು ಗೊತ್ತಾಯ್ತದೆ.
ಈಗ ಕೇಳಲ್ಲಿ ಕೆಟ್ಟ.
ಈಗ ಕೇಳ್ಬಾ ಅಲ್ಲಿ.
ಕಾಂಡರಟ್ಟಿ ಮನೇಲಿ ಮಾಡೋರ್ ಮಾತು ಕೇಳ್ಬಾರ್ದು ಸಾಟ.
ಬಿಡಿರ ನಡಿ ಇನ್ನೇನಿತ್ತು.
ಏಯ್ ನೀನ್ ಅವ್ನು ಇನ್ಯಾರು ಕೇಳ್ದ ನಡೆಯಲ್ಲ.
ಏಯ್ ನೀವು ನೇನು ಬಿಡಿ ಮನೆ ನಿನ್ ನೀನ್ ಯಾವನು?
ಆ ಸಾಟ ನಿನ್ ನಮ್ಮವ್ರು ಹೇಳ್ತಾರೆ, ನಮ್ಮವ್ರು ನೀನ ಸಾಟ ತಾರೀಕ್ ಮಾಡ್ದ
ಏಯ್ ಟ್ಯಾಟರ್ ನಿನ್ ನಿಂದೆ ಊರು.
ಅವ್ನು ಹೇಳೋದ್ನಂತೆ, ಅವ್ನು ಕೇಳ್ಬಿಟ್ನಂತೆ.
ನೀನು ನಿನ್ ತೋಳ್ನಾಕೆಯ ನಿನ್ನ ನಿನ್ನವ್ ನೀನ್ ಮಾಡ್ಕೊಳ್ಳೋ ನೀನು ಬರ್ತೀನಿ ನನ್ ಮಗನೇ. ನಮ್ಮ
ನಿನ್ನ ನಿಮ್ದು ಅಪ್ಪನ್
ಏಯ್ ಏಯ್ ಸುಮ್ರಿ ಈಗ ನಡ್ರಿ.
ನಮ್ಮ ಇವನ್ ಮಾತು ಕಟ್ಕೊಂಡು ಯಾಕೆ ಮಾಡ್ದೆ?
ಅಲ್ಲ ಇಂಥ
ನಮ್ ಕರ ಅಲ್ಲ, ನಮ್ ಕರ ಹಿಡಿಯಕ್ಕೆ ಜಾಗ ಕೊಡ್ಲಿವಂತ ಇವನು ಅದೆಲ್ಲ ಹೋಗಿ
ಇದೇ ನಾನು ಅರವತ್ತು ಸಾವಿರ ವ್ಯಾಪಾರ
ನಾವು ಬುಟ್ಟಕ್ ಬಂದದೆ ತಪ್ಪಾದದ ನಾವು ಸುಮ್ನೆ ಅಲ್ಲೇ ಕೂತಿರ್ಬೇಕಾಯ್ತು.
ಇಟ್ಕೊಬಂದಂತೆ. ಆ
ನಾನು ಅದಕ್ಕೆ ಕರ ಹಾಕ ಬರೋದಿಲ್ಲ ಅಂತ ಹೇಳ್ತಿದ್ದು.
ಮನಾಳ್ಬಡಿ ಮಗ,
ನಮ್ಮ ಇಬ್ರು ಛತ್ರಿಗಳು
ಮನಾಳ್ಬಡಿ ಮಗ ಇವನು. ಮಾತು ಕಟ್ಕೊ ಹೋಗಿದ್ದಲ್ಲ, ಇಟ್ಕೊ ಬಂಗಾರ ಈ ಜಾತ್ರೆಲಿ ಇಟ್ಕೋ ಕೊಡೆ.
ಮನೆ ಮನೆಗೂ ಕರ್ಕೊಂಡಿದ್ರ
ಅದ್ರ ಜೊತೆ ಇನ್ನೊಂದ್ ಇಪ್ಪತ್ತು ಸಾವಿರ ಕೊಡಿ.
ಹ್ಮ್ ಮನೆಗೂ ಕರ್ಕೊಂಡು ಆರ ಕೊಡ್ತಿದ್ರು.
ಕರ್ಕತ್ತಿದ್ದು.
ಅದ್ರ ಜೊತೆಗೆ
ಹೋದ್ಸಲ ಹಂಗೆ ಮಾಡ್ದಕನ ಕರವ.
ಏಯ್ ಕರ್ಸ್ಕೋತದ.
ಅದ್ರ ಜೊತೆಗೆ ಇನ್ನೊಂದ್ ಇಪ್ಪತ್ತು ಸಾವಿರ ಕೊಡು, ಹಿಡ್ಕೆ ಬರ್ಲಿ. ಅಣ್ಣ ತರ್ಲಿವಾ?
ಹಾ ಭರತ್ ಏನ್ ಹಿಂಗಂತಾನೆ?
ನಿಮ್ ಹುಡುಗಿ ಹೋಗು.
ಆ ಪಿಂಕಿ ಅಣ್ಣಂಗ್ ಮದ್ವೆ ಆಗದ್ ಬಿಡಿ ಈಗ. ಲಕ್ಷದ
ಐದು ಸಾವಿರ.
ಅದಕ್ಕೆ ಮೂರ್ ಲಕ್ಷದ ಏನ್ ಗುರು, ಮೂರ್ ಲಕ್ಷದ ಐವತ್ ಸಾವಿರ ಅಂತ ಅದಕ್ಕೆ ಅಲ್ಲ. ಹಂಗಾರೆ ಇವಕ್ಕೆ ಒಂದೂವರೆ ಲಕ್ಷ.
ನಾನು
ಅಲ್ಲಿ ಇದ್ ಮಾಡ್ತವ್ರೆ ಎಲ್ಲಾನು ದೇವರೆಲ್ಲ ಕರ್ಸಿ. ಅದೇ ಹದಿನಾರು ಲಕ್ಷದ ವಿಡಿಯೋ ಮಾಡೋದ್ನಲ್ಲ, ಅಲ್ಲಿ ಅಲಂಕಾರ ಮಾಡ್ತಾ ಇದ್ರಲ್ಲ. ಓ ಸರ್ ಬನ್ನಿ ಇಲ್ಲಿ. ಪಿಂಕ್ ಆರು ಲಕ್ಷದ ಇಪ್ಪತ್ತೈದು ಸಾವಿರ ಇಲ್ಲಿ ಐತೆ ನೋಡಿ, ಎತ್ತು ತೋರಿಸ್ತೀನಿ ಬನ್ನಿ ಈಗ.
ಮುಂದೆ ತಗೋ ನಡೆ ಪುಟ. ಹೋಗ್ಲಿ, ನಡೀರಿ ನಡಿ ನಡಿ ಮುಂದೆ ನಡಿ.
ರೈಸ್ ನೋಡಿ, ಸೆಕ್ಯೂರಿಟಿ ನೋಡಿ ಹೆಂಗೆ ಹೆಂಗೈತೆ. ಇದು ರೈತರು ಗತ್ತು ಒಂದೇ ಜನ ಸಾಗರ. ರೈಸ್ ನೋಡಿ, ಹೆಚ್ಚಪ್ಪು ಹಿಂಗೈತೆ ಅಂತ. ಯಾರ್ದಣ್ಣ ಇದು? ಎಷ್ಟು ವರ್ಷ ಅಣ್ಣ? ಎಷ್ಟು ವರ್ಷ? ಎಷ್ಟು ವರ್ಷ ಅಂದೆ?
ಏನು ಒಂದೂವರೆ ವರ್ಷ ಆಗಿರ್ಬೋದು ಅಷ್ಟೇ.
ಒಂದೂವರೆ ವರ್ಷನಾ? ಎಷ್ಟು ಹೇಳ್ತಿದ್ದೀರಿ
ನಲ್ವತ್ತು ಸಾವಿರ ಹೇಳ್ತಾ ಇದ್ದೀನಿ.
ಇನ್ನು ಹಾಳು ಕುಡಿತಾ ಇರ್ಕ.
ಅಣ್ಣ?
ಇಲ್ಲಿಗ್ ಬಂದಿರೋದು ನಾವು ಜೊತೆ ಹುಡುಗಕ್ಕೆ ಐದಾಳು, ಇಲ್ಲಿ ಒಂದಾಳೆ ವ್ಯಾಪಾರ
ನಾವ್ ಇಲ್ಲಿ ಬಂದೀವಿ,
ಇಲ್ಲಿ ಕೊಟ್ಟಿರೋ ಮಕ್ಕಗಳು ನೋಡ್ರಿ.
ಮಾಡ್ತಿದೀವಿ ಇಲ್ಲಿ.
ಇಲ್ಲಬ್ಬ ಅಲ್ಲಬ್ಬ ಅವನಿ
ಅಲ್ಲೊಬ್ಬ ಇದ್ದ ಅವನು ಕರೀನ ಮಗ ಅವನು.
ಸಸ್ತಾಗೋಯ್ತು.
ಸಸ್ತ ಕೊಟ್ಟವ್ರೆ.
ಮೂರ್ ಸಾಲ್ತು ತರ ಇದ್ದಾರೆ.
ಎಲ್ಲಾ ಮಾಡೋ ಕೆಲಸ ಹೋದ್ಸಲ ಹಂಗೆ ಮಾಡ್ದ.
ತಕೊಂಡ್ ಹೊಡ್ಕೊ ಹೋಗುವ ಅಂತ ಮಾಡಿದವ್ ಇಲ್ಲಿಂದ ಎಲ್ಲ ಹಾಕಿದ್ರು ಈಗ ಜೊತೆಗೆ ನಮ್ಗೆ.
ಜೊತೆಗೆ ಹಾಕಿ ನಮ್ದೊಂದು ದೊಡ್ಡ ಜಾತ್ರೆ ಆಗ್ತದೆ ಬರೋ ವರ್ಷ.
ಹ್ಮ್ ಹಾ
ಒಂದು ಐವತ್ತು ಸಾವಿರ ಸಪ್ಪರ್ ಖರ್ಚು ಮಾಡಿ ಉತ್ಸವ ತೆಗಿಬೇಕು. ಹೋಗ್ರಿ, ನಾವು ಅಲ್ಲಿ ಕೋಲಾರ ಪಕ್ಕಲ್ಲಿ.
ಯಾವ ಊರವ್ರಣ್ಣ ನೀವು?
ನಂಬರ್ ಇಸ್ಕೊಳ್ರಲ್ಲ, ಹೋಗುವ ನೋಡಕ್ಕೆ ಅದ್ ಹೆಂಗ್ ಸರ್ ಕೂಟವ ಇಸ್ಕೊಳ್ಳ
ಬರ್ರಿ.
ಹ್ಮ್ ತಗೋಣ.
ನಂಬರ್. ಏನ್ ನಮ್ಮ ಹುಡುಗನ ಹತ್ರ ಫೋನ್ ಹಾಕಿರು, ನನ್ನ ಹತ್ರ ಫೋನ್ ಇಲ್ಲ
ನಂಬರ್ ಕೂಟ ಸರ್, ಫೋಟೋ ಕಳ್ಸೋಣ ನಮಗೆ ಕೂಟ.
ಅಂತ. ಏನ್ ಮಾಡೋದು, ಯಾವ ರಾಜ್ಯ ಮುಡುಕ್ತೊರೆಗೆ ಹೋಗ್ಬೇಕಿನ್ನ ಅಂತ ನಂದಿ ಬಸವಣ್ಣ.
ಹಾ, ದನ ಸಿಕ್ಕೋದೇ ಕಷ್ಟ, ಹಿಂಗ್ ಕೂಟಕ್ ಹೋದೆ.
ಹಾ, ಊಟಕ್ಕೆ ಹೋಗ ಸಿಕ್ಕೋದು ಕಷ್ಟ.
ಆಯ್ತು ಬಣ್ಣ, ಚೆನ್ನಾಗಿ ಸಿಕ್ಕದೆ ಅಣ್ಣ, ಚೆನ್ನಾಗಿ ಸಿಕ್ ಚೆನ್ನಾಗಿ ಸಿಕ್ಕದೆ, ಚೆನ್ನಾಗಿ ಸಾಕಣ, ಕೂಟ ಮಾಡ, ಚೆನ್ನಾಗಿ ಕೂಟ ಮಾಡ.
ಹೌದಾ? ಸಾಕ್ತೀರಿ, ಅದು ಮೋಸ ಮಾಡಲ್ಲ, ಸಾಕ್ತೀರಿ.
ಆಯ್ತು ಬಣ್ಣ, ಸಾಕಣ.
ನಂಬರ್ ನಂಬರ್ ಕೋಣ
ನಂಬರ್ ಕೊಡಿ, ಕೂಟ ಆದ್ಮೇಲೆ ಫೋಟೋ ಕಳಿಸ್ಬಿಡಿ ಸಾಕು ನಮ್ಗೆ. ಹೆಂಗ್ ಕೂಟ ಮಾಡಿ ನೋಡ್ತೀವಿ.
ಊಟ ಈ ಜಾತ್ರೆ ಒಳಗೆ
ಸೈಜ್ ಕೊಟ್ಟಾಗೋಯ್ತು ನೋಡಿ, ಇಟ್ಕೊ ಬಂದಿದ್ದು
ಫೋನ್ ಸರ್ ಗಾಡ್ಸ್ಕೊಳ.
ಆಗೋಯ್ತು ಅಣ್ಣ.
ಹಾ, ನಾವು ಕೊಟ್ಬಿಟ್ಟಿವಣ್ಣ. ಹ್ಮ್, ಇವ್ರು ಕೊಟ್ಬಿಟ್ಟಿವಿ
ಏನಣ್ಣ ಮಾಡೋದು?
ಎಷ್ಟ್ ಜನ ಬಂದ್ರು ಗೊತ್ತಾ ಕೇಳ್ಕೊಂಡು? ಇವ್ನ್ ಬರೋದ್ಕೆ ಒಂದ್ ಇಪ್ಪತ್ ಜನ ಮೇಲೆ ಬರ್ಲಿಲ್ವೇ ಯಮ್ಮ?
ಸರ್. ಅವಯ್ಯ ಹೆಂಗ್ ಮರದ ಬಿಡು,
ಒಬ್ರು ಕೊಡೋದಿಲ್ಲ ಅಂತಾನೆ ಕಳ್ಸಿದ್ದು ನಾನು.
ಹೆಂಗ್ ತೊಳೆಗಿದೆ ನೋಡು.
ಹಿಂಗಾಗಿದ್ರೆ ಅವನ್ನೆಲ್ಲ ಅವ್ನ ಯಾವನ ದುಡ್ಡನ್ನೇ ತಗೊಬಂದು ಕಟ್ ಮಾಡ್ತಾ ಇದ್ದ. ಎಳ್ಸ್ಕೋ ಹಿಡ್ಕೋಯ್ತೀನಿ ಹಸಿರು ಟವಲ್ ಅವನು ಆ ಸೈಡ್ ಅವನು ಇಳಿಸ್ತಾ ಇದ್ದಂಗೆ ಕೇಳಿ ಅವ್ನ ದೋಸ್ತಿಯ ಫೋನ್ ಮಾಡಿ ಕೇಳು, ಎಷ್ಟ್ ಜನ ಗಿರಾಕಿಗಳು ಇಳಿಸ್ತಾ ಇದ್ದಂಗೆ ಟೆಂಪೋನ
ಯಾರು?
ದರ ಇಳಿಸ್ತಾ ಇದ್ದಾಗ.
ಹ್ಮ್ ಹ್ಮ್
ಹನ್ನೊಂದು ಜನ ಬರೀ.
ಯಾರಣ್ಣಂದು?
ಬನ್ನಿ ಹೋಲಿ.
ಅವನು ಇನ್ನೊಬ್ಬ, ಅವ್ನು ಬೇರೆ ಅವನು.
ಒಟ್ನಲ್ಲಿ ಆಯ್ತದ ಪಕ್ಕ, ಒಂದ್ ಲಕ್ಷದ ಮೇಲೆ ಆಯ್ತವೆ.
ಜೊತೆ ಹಾಕ್ಬಿಟ್ರೆ ಆಗೋಯ್ತವೆ. ಮೇಲೆ ಆಯ್ತವ ಕಣಣ್ಣ.
ಆರು ನೀವು ಕಾಯ್ಬೋದಿತ್ತು, ಆತರ ಆಗೋಯ್ತು.
ಏನ್ ಆಸೆ ಪಟ್ಟೆ ಗೊತ್ತಾ? ಹಾಕ್ಬಿಟ್ಟು ಜೊತೆಗೆ ಮಾಗಡಿಗೆ ಹಾಕಿ ಮಾರ್ಬಿಟ್ಟು ಒಂದು ಓಲಾ ಗಾಡಿ ತಗೋವ ಅಂತ ಮಾಡಿ ಬೆರ್ಕೆ ನನ್ ಮಗ ಯಾವಾಗ್ಲೂ ಇದೆ ನಮ್ ಬದುಕು ಒಂದೇ.
ಓಲ ತಕಬಾರ್ದು, ಹೋಲ್ ಆಗೋಯ್ತು ಅಂತ ಅವ್ನು ಬೇಡ ಅಂತ.
ಹಾ, ಓಲ್ ಮಾತ್ರ.
ಓ ಅಣ್ಣವ್ರು ಏಣ ಎಲ್ಲಿ ನಿಮ್ಮ ಅಣ್ಣ? ಏನೋ ಕುಸಲ್ ಹೋಗಿದ್ದಾನೆ ಹಂಗಾರ ಸರಿ, ನನ್ ಜೊತೆ ಆಯ್ತು ನಾಳೆಗೆ.
ಯಾರು ಬಲಿಲ್ಲ ಕಣೋ.
ನಾನು ಒಟ್ಟ ನನ್ನ ಜೊತೆ ನಾಳೆ ಪ್ರಿಪೇರ್ ಇದ್ದು ಹಾಲ್ ಟಿಕೆಟ್ ಕೊಡ್ಬೇಕು. ಸರಿ ಅಣ್ಣ,
ಕಾಲೇಜ್ಗೆ ಹೋಗಿ ಅಂದ್ರೆ ನೀವು ಕಾಲೇಜ್ ಬಿಟ್ಬಿಟ್ಟು ಈ ತರ
ಇವೆಲ್ಲ ಹಾಕುದಿಲ್ಲ ಬಿಡು, ನೀನ್ ಹೇಳೋದ್ ಪ್ರಯತ್ನ ಇಲ್ಲ ಬಿಡು, ನಾನು ಹಾಕುದಿಲ್ಲ ಹಾಕುದಿಲ್ಲ ಅಣ್ಣ. ಏನಣ್ಣ ಸಮಾಚಾರ?
ಈಗ ಬಸ್ತಿ ಹೊರಿದಲ್ಲ ಒಂದ್ ವಿಡಿಯೋ ಮಾಡ್ತೀನಿ ಬಾಯ್ಲಿ.
ಎಲ್ಲಾರು ನಾನು ಹಾಕ್ತೀನಿ, ನಿಂದ ಹಾಕ್ತೀನಿ ಕಣ, ಇವಂದು ಹಾಕುದಿಲ್ಲ. ಆದ್ರೆ ಐಸ್ ಒಂದ್ ಜೊತೆ ಹುಡುಕ್ತಾ ಇದೀವಿ ಈಗ, ಕೊಟ್ಬಿಟ್ವಲ್ಲ ಏನ್ ಆಫ್ ಮಾಡಾರಂತ ನಿಂಗೆ? ಅಲ್ಲ ಕೊಟ್ಬಿಟ್ ಮಾಡ್ದಲ್ಲ ನೀನ್ ಸರಿಯಾಗಿ ಹೇಳು. ಯಾರ ಇವು?
ಅಣ್ಣ ಮಾಗಡಿ ಹತ್ರ ಯಾವ ಊರು?
ಪುಟ್ ನೋಡ್ತಾ ಇದೀವಿ.
ಏನ್ ವ್ಯಾಪಾರ ಹೇಳ್ತಿದ್ದೀರಣ್ಣ?
ಎಂಬತ್ತೈದು ಹೇಳ್ತಾ ಇದೀನಿ, ನೋಡೋಣ.
ಏ ಸುಳಿ ಪಳಿತಾವಲ್ಲ ಕಿತ್ತಾಕ್ಬಿಟ್ಟಿದೀರ?
ಹಾ, ಸುಳಿತವ ಮೈ ಕಿತ್ತೋಯ್ತಾರೆ ನೋಡೋಣ ಮುಂದೆ. ಏಯ್
ಹೊಡಿಲ್ಲ ಅದೇನು ಕರೆ ಹೊಡಿಕ್ ಬರೋದು, ಕರೆ ಕೊಟ್ಬಿಟ್ಟಿದಿ ಅಂತ ಗಲಾಟೆ ಮಾಡ್ತೀಯಲ್ಲ. ಅಲ್ಲಿ ನೋಡು, ಬಿದೋಗಂಗ್ ನೋಡ್ತಾನೆ.
ಓಲಾ
ಕಾಲ್ ಗೊತ್ತಾಗಲ್ವ ಇಲ್ಲೇನೆ.
ಸರಿ ಎತ್ತಾಳೆ ಹಾಕೋದಲ್ಲ.
ಹೊಡಿಲ್ಲ, ಹೊಡಿ ಹೊಡ್ಕೊಣ. ಹಾ ಈಗ ಈಗ ಹಾ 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 ಅಯ್ಯ ಹೈ ಅಂತ ಹೈ ಅಂತ ಹೈ ಅಂತ ಎಣ್ಣೈಕ್ಲು ಹುಯ್ ಅಂದಂಗಂತಾನೆ.
ಚಾವಟಿ ಹಾಕೋ.
ವಾಗದೆ ಹೋದೋ, ಈಗ ಬೇರೆ ಜೊತೆ ನೋಡಕ್ ಬಂದಿದೀವಿ. ಎಷ್ಟ್ ನೋಡಿ ಕೊಟ್ಬಿಟ್ಟು ಬೇಜಾರಾಯ್ತಾ ಅದೇ ಕೊಟ್ಟಾದ್ಮೇಲೆ.
ಅದು
ಒಂದ್ ಸ್ವಲ್ಪ ಅದೇ ಗೈಸ್. ಇವು ನೋಡಿ ಇವ್ಯಾವ ಬೇರೆವು ನಾವು ಉಜ್ಬಿಡಕ್.
ಏ ಆಮೇಲೆ ನೋಡಿ ಮುಟ್ಟಾಕ ವಯಸ್ಸಾಕವೆ ಇವಾಗ ಬರೀ ವಿಡಿಯೋ ಮಾಡ್ಕೊಲ್ಲ ಸಾಕು.
ಇವು ಎಷ್ಟು?
ಒಂಬತ್ತು ಲಕ್ಷ. ಒಂಬತ್ತು.
ಒಂಬತ್ತು ಲಕ್ಷನೇ. ಯಾರವ ಇವು?
ಮಲ್ಲೇಶಣ್ಣ ಅಂತ
ಹೌದೇ?
ರಾಜಕೀಯದು ಮಲ್ಲೇಶಣ್ಣ.
ಹಾ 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 ಒಂಬತ್ತು ಲಕ್ಷ ಅಂತೆ.
ಒಂಬತ್ತು.
ನೀವೇ ನೋಡ್ಕೊಳ್ಳೋದು?
ಮೂರ್ಗಾರ ನಾವು ಇಟ್ಕೊಳ್ರಿ, ಆ ಸಡರ್ನಾಗ ಹೋಗ್ಬೇಡ, ಮೂರ್ಗಾರ ಹಿಡ್ಕೋಬೇಕು.
ಅಣ್ಣ ಉಳ್ಮೆ ಗಿಳ್ಮೆ ಮಾಡಿದ್ರೆ ಇದ್ರಲ್ಲಿ
ಹಾ, ಉಳುಮೆ ಮಾಡಿಲ್ಲ, ಈ ಗಾಡಿ ಹೊಡಿತೀವಿ.
ಹಾ, ಉಳುಮೆ ಮಾಡ್ತಾರ ನಾವು.
ಸೋಲ್ತಾ ಇರೋದು ನಾನು.
ಅಲ್ಲ, ಉಳುಮೆ ಮಾಡಲ್ಲ ಇವಕ್ಕೆಲ್ಲ. ಸೋಕಿ ಉಳುಮೆಗೂ ಹಾಕಲ್ಲ, ಸೋಕಿಗಷ್ಟೇ.
ಸೋಕಿಗೆ ಸೋಕಿಗೆ ಒಂದು ಓವರು ವಾಕ್ ಮಾಡ್ತೀವಿ ಗಾಡಿ ಹುಡ್ಕೊಂಡು.
ಚೆನ್ನಾಗ್ ಹೋಗೋಣ, ಚೆನ್ನಾಗವೆ.
ಹಾಂ, ಅವ್ರ ತಿಂಡಿ ಏನೇನು ಗೊತ್ತೇ? ರವೆ ಬೂಸ, ರವೆ ರವೆ ಗಂಜಿ, ಆಮೇಲೆ ಮಾಮೂಲಿ ಮಧ್ಯಾಹ್ನ ಮೂರು ಟೈಮು ಮಿಕ್ಸಿಂಗು, ಆಮೇಲೆ ಚಕ್ಕೆ, ಹಿಂಡಿ, ರವೆ ಬೂಸ, ಅವು ನಾಲ್ಕು ಎರಡು ಟೈಮ್ ಕೊಡಬೇಕು.
ಹಾ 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 ಅಷ್ಟೇನಾ? ಇನ್ನೇನೇನ್ ಕೊಡ್ತೀರಾ ಅಣ್ಣ ತಿಂಡಿನ? ಹಾ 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 ಅಷ್ಟೇನಾ?
ಬೆಳಿಗ್ಗೆಯಲ್ಲಿ ಮಾತ್ರ ರವೆ ಬೂಸ, ರವೆ ಗಂಜಿ.
ಒಟ್ನ ಬೆಳಗ್ಗೆ ಸಂಜೆ ಅಷ್ಟೇ ಕೊಡೋದು ನೀವು?
ರವೆ ಗಂಜಿ ಎಲ್ಲ ಮೂರು ಟೈಮು.
ಒಟ್ಟು ಮೂರು ಟೈಮಾ? ಒಟ್ಟು ಎಷ್ಟೆಷ್ಟು ಕೆ ಜಿ ಹಾಕ್ತೀರ ಒಂದೊಂದು ಟೈಮ್ಗೆ?
ಎರಡೆರಡು ಕೆ ಜಿ ರವೆ ಬೂಸ, ರವೆ, ಹುಣಸಿ ರವೆ.
ಹಾ ಹಾ ಹಾ
ಇನ್ನು ಬಾಕಿದೆಲ್ಲ ಮಿಕ್ಸಿಂಗು ಅವೆಲ್ಲ ಎರಡೆರಡು ಡಬ್ಬ ಎರಡು ಡಬ್ಬ
ಹಾ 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 ಹಾ
ಎಂಟು ಡಬ್ಬದಲ್ಲಿ ಬೈಟು ಮಾಡ್ತೀವಿ.
ಹಾ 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 ಹಾ
ಸಂಜೆಲಿ ಐದೂವರೆಲಿ ಎಂಟು ಡಬ್ಬದಲ್ಲಿ ಬೈಟು ಮಾಡ್ತೀವಿ.
ಹಾ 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 ಗೈಸ್ ನೋಡಿದ್ರ ಒಂಬತ್ತು ಲಕ್ಷ ಅಂತೆ, ಮಸ್ತಾಗೈತೆ. ಆ ಇವು ಅಣ್ಣ ಅಷ್ಟು ಚೆನ್ನಾಗೈತೆ ಅಂದ್ರೆ ಅಷ್ಟು ಚೆನ್ನಾಗೈತೆ ಮಾತ್ರ. ಹುಡುಗಿಗಿಂತ ಚೆನ್ನಾಗಿ ಸಾಕೋರ್ ಮಾತ್ರ. ಆ, ಮತ್ತೆ ಆ, ನೋಡಿದ್ರಲ್ಲ ಜಾತ್ರೆ ಚೆನ್ನಾಗೈತೆ ಮಾತ್ರ. ಆ ಜಾತ್ರೆ ಇನ್ನ ಶನಿವಾರ ಗಂಟ ನಡೆಯುತ್ತಂತೆ. ಆ ಬನ್ನಿ, ಚೆನ್ನಾಗೈತೆ ಮಾತ್ರ ಜಾತ್ರೆ. ನೋಡ್ಬೋದು ಕುದುರೆನೂ ಅವೆ ಇಲ್ಲಿ. ಆ? ಇನ್ನೇನು ಸೋಕಿಗೆ ತರೋದು ಇವೆಲ್ಲನವೇ.
ಗೈಸ್ ನೋಡಿ, ಇದು ಹಳ್ಳಿಕಾರ್ ಗತ್ತು ಅಂದ್ರೆ ಹಿಂಗ್ ಟ್ರಾಫಿಕ್ ಆಗ್ಬೇಕು. ಗತ್ತೆ ಗತ್ತು ಹಳ್ಳಿಕಾರರು. ನೋಡಿ ಹೆಂಗ್ ನಿಂತವೆ ಏಕಕ್ಕುವೆ. ಎಷ್ಟಕ್ಕೈತಣ್ಣ? ಇಪ್ಪತ್ತು ಸಾವಿರ ಕೊಡ್ಬೋದು ಬಿಡೋಣ. ಅದ್ಯಾವ್ದು ಒಳ್ಳೆ ಮೂಳೆ ಬಿಟ್ಕೊ ಕೂತದೆ, ಅದಕ್ಕೆ ಇಪ್ಪತ್ತೈದು ಸಾವಿರ ಹೇಳ್ದ. ಹ್ಮ್ ಚೆನ್ನಾಗದ್ ಬಿಡೋಣ.
ಪಕರ ಸರಪಕ ಸರಪಕರಾಯಿತು ಸರಪಕರಾಯಿತು.
Bye bye, tata, good bye, Gaya.